ಈಗಾಗಲೇ ನಮ್ಮ ಈಗೇನು with I Y C app ಅಂತ ಏನಿದೆ, ಅದರಲ್ಲಿ ನಮ್ಮ ಜಿಲ್ಲೆ ಆರನೇ ಸ್ಥಾನದಲ್ಲಿದೆ. ನಾವೇನು ಕಾರ್ಯಕ್ರಮ ಮಾಡ್ತೀವಿ ಅದನ್ನು ಆಪ್ ಆಪಲ್ಲಿ ಅಪ್ಲೋಡ್ ಮಾಡಬೇಕು. ಅದು ಅವಾಗ ಅವರು ಪಾಯಿಂಟ್ಸ್ ನೋಡ್ತಾ ಹೋಗ್ತಾರೆ. ಸುಮ್ ಸುಮ್ಮನೆ ನಾವೆಲ್ಲ ಹೋಗಿರ್ತೀವಿ, ಯಾರನ್ನೋ ಲೀಡರ್ ಮೀಟ್ ಮಾಡ್ತೀವಿ, ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ಫೇಕ್ ಅಂತ ಹೇಳಿ ಕಟ್ ಮಾಡ್ತಿದ್ದಾರೆ. ಏನು ಕೆಲಸ ಮಾಡಿರ್ತೀವಿ ಅದಕ್ಕೆ ಆ, ಒಂದು ಪಾಯಿಂಟ್ಸ್ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಅದರಂತೆಯೇ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ. ಆ, ಇನ್ನೂ ಸಹ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೀವಿ. ಮಂಜುನಾಥ್ ಬಂಡೇರವರು ನನ್ನ ಬಗ್ಗೆ ತುಂಬಾ ಕಡೆ ಹೇಳಿದ್ದಾರೆ. ಅದಕ್ಕೆ ನಾನೊಂದು ನಂಗೊಂದು ಹದಿನೇಳು ವರ್ಷದ ಹುಡುಗ, ಲಗಾಟ್ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ನ ಸಮಾವೇಶ ನಡೀತಿತ್ತು ಶಿವಮೊಗ್ಗದಲ್ಲಿ. ಆ ಸಂದರ್ಭದಲ್ಲಿ ನಾನು ಕಾಲೇಜ್ ಬ್ಯಾಗ್ ಹಾಕೊಂಡು ಹೋಗಿದ್ದೆ. ಆವಾಗ ಅವ್ರು ಕರೆದು ಆ, ಮಗನೇ ಅಂತ, ಅವ್ರು ಯಾರನ್ನೇ ಆದ್ರೂ ಸಣ್ಣ ಮಕ್ಕ ಹುಡುಗರನ್ನ ಮಗನೇ ಅಂತ ಮಾತಾಡಿಸ್ತಾರೆ. ಮಗನೇ, ರಾಜಕಾರಣ ಮಾಡಬೇಡ, ರಾಜಕಾರಣ ಅರ್ಥ ಮಾಡ್ಕೊಂಬಂದಿದ್ರೆ ಬಾ ಅಂತ ಆ ಮಾತನ್ನು ನನಗೆ ನಾನು ಹದಿನೇಳು ವರ್ಷದ ಹುಡುಗ ಇದ್ದಾಗ ಅವ್ರು ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವಾಗ ಒಂದು ಸಿಂಡಿಕೇಟ್ ಮಾಡಿದ್ರು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎನ್ ಎಸ್ ಯುಗೆ ಸಿದ್ವೀರ್ ಅಂತ ಇದ್ರು. ಅವರಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಮಂಜುನಾಥ್ ಅವ್ರನ್ನ, ರಾಜ್ಯ ಕಾರ್ಯದರ್ಶಿಗೆ ನನಗೆ direct D D K Shivakumar syndicate ಅಲ್ಲಿ ಮೂರು ಕ್ಯಾಂಡಿಡೇಟ್ಗಳು ಅವ್ರು ಸೆಲೆಕ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಹುಬ್ಳಿಲಿ ಎಲೆಕ್ಷನ್ ಇತ್ತು, ಐದು ಓಟಲ್ಲಿ ನನ್ನ ಸ್ಟೇಟ್ ಸೆಕ್ರೆಟರಿ ಸೋತಿದ್ದೆ. ಕೆ ಪಿ ಸಿ ಸಿ ಆಫೀಸಲ್ಲಿ ಕೌಂಟಿಂಗ್ ಇತ್ತು. ಅವಾಗ ಐದು ಓಟಲ್ಲಿ ನಾನೇನು ಸೋತಿದ್ದೆ, ಅವಾಗ ಫಸ್ಟ್ ಬಂದು ತಪ್ಕೊಂಡು ಬೇಜಾರಾಗಬೇಡ ಅಂತ ಹೇಳಿದ್ದು ನಂಗೆ ಪರಿಚಯ ಇದ್ದಿದ್ದೆ ಮಂಜುನಾಥ್ ಅವರು ಹದಿನೇಳು ವರ್ಷದ ಹಿಂದೆ.